ಯಾವ ಭಾಷೆಯಲ್ಲಿ ಮಾತಾಡಲಿ? ತುಳು ಓಕೆನಾ ಎಲ್ರಿಗೂ? ಓಕೆ. ಒಂಜಿ ಖುಷಿ ಆಪುಂಡು ಎಂಕುಲು ಪುನಗ ಈತ್ ಸೈಲೆಂಟ್ ದೇವರನ ಜೆತ್ತಿಜಿ. ಕಾಲೇಜ್ ಏತ್ ಡೆವಲಪ್ ಆತನ ಪೋನಾಗ ಈತ್ ಪೊರ್ಲುಡು ಪುನೊಂದು ಕೇನೊಂದುಲ್ಲೆರ್ ಪಂಡ ಒಂಥರ ಖುಷಿ ಆಪುಂಡು. ಇದು ಮಾತರೆಗ್ಲ ಅಕಲ್ನ ಕಾಲೇಜ್ ಪಂಡ ಮಸ್ತ್ ಖುಷಿ, ಕರೆಕ್ಟಾ? ಯಾನ್ಲ ಒಂದು ಸೇಮ್ ಡೈಲಾಗ್ ಪಂಡ ಆಡ್ ತೋಜುಂಡು. ಈ ಕಾಲೇಜ್ ಎಂಕ್ ಮಸ್ತ್ ಖುಷಿ ದಯ ಪಂಡ ಯಾನ್ ಪಜ್ಜದಿಯ ದುಂಬು ಪನಗ ನಾನು ಅಂಬೆಗಾಲ ಇಡ್ತಾ ಇರುವಾಗ ಈ ಕಾಲೇಜಿಗೆ ಬರ್ತಾ ಇದ್ದೆ ನಾನು. ಅಲ್ಲಿ ನಾನು ಒಂದು 2 ವರ್ಷ, 1.5 2 ವರ್ಷ ಇರುವಾಗ ಈ ಕಾಲೇಜಿಗೆ ಬರ್ತಾ ಇದ್ದೆ. ಆವತ್ತಿಂದ ಈ ಕಾಲೇಜ್ ಆಮೇಲೆ ಇಲ್ಲೇ ಕಲಿತೆ. ಒಂದು ನಂಟು, ದೊಡ್ಡ ನಂಟು. ಯಾಕಂದರೆ ನನ್ನ ತಾಯಿ, ನನ್ನ ದೊಡ್ಡಮ್ಮ ಇಬ್ಬರೂ ಈ ಕಾಲೇಜಲ್ಲಿ ಕಲಿಸ್ತಾ ಇದ್ದು, they were teaching here. And ನನ್ನ ದೊಡ್ಡಮ್ಮ ಪ್ರಿನ್ಸಿಪಲ್ ಆಗಿ ರಿಟೈರ್ ಆದ್ರು ಇದೇ ಕಾಲೇಜಲ್ಲಿ. I think ಈ ಕಾಲೇಜಲ್ಲಿ ಒಂದು 32 ವರ್ಷ ಸರ್ವ್ ಮಾಡಿದ್ದಾರೆ ಅವರು, ಇದು ಒಂದೇ ಕಾಲೇಜಲ್ಲಿ. ನನ್ನ ತಾಯಿ ಅಫ್ಕೋರ್ಸ್ ಇಲ್ಲಿ ಕಲಿಸ್ತಾ ಇದ್ರು. ಅಂಡ್ ಅವರು ಜಾಯಿಂಟ್ ಡೈರೆಕ್ಟರ್ ಆಗಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ರಿಟೈರ್ ಆದರು. ಸೊ ಇದು ಚಿಕ್ಕಂದಿನವರೆಗೂ ಪ್ರತಿ ಕಾಲೇಜ್ ಡೇಗೆ ನಾನು ಬರ್ತಾ ಇದ್ದೆ. ಈಗ ಇದ್ದಂಗೆ ಟಿವಿ ಎಂಟರ್ಟೈನ್ಮೆಂಟ್ ಇಲ್ಲಿ ಇರಲಿಲ್ಲ. ವರ್ಷಕ್ಕೆ ಒಂದು 20 ಪಿಕ್ಚರ್ ಬರ್ತಾ ಇತ್ತು, ನಮ್ಗೆ ಹೋಗಕ್ಕೆ ಬಿಡ್ತಾ ಇರಲಿಲ್ಲ. That was ಒಂದು 6 ಥಿಯೇಟರ್ ಏನೋ ಇತ್ತು ಬೆಂಗಳೂರಲ್ಲಿ. ಎಂಟರ್ಟೈನ್ಮೆಂಟ್ ಅಂದರೆ ಈ ಥರ ಊರಿನ ಫಂಕ್ಷನ್ಸ್ ಮತ್ತು ಕಾಲೇಜ್ ಡೇ ಅಂದರೆ ನಮ್ಗೆ ಥರ ಈ ಕೆಲವು ಹಾಸ್ಟೆಲ್ ಡೇ ನಡೀತಾ ಇತ್ತು ಎಂಟರ್ಟೈನ್ಮೆಂಟ್. ಸೊ ನಮಗೆ ಈ ಕಾಲೇಜ್ ಡೇ ಅಂದರೆ 3 ಡೇಸ್ ನಮಗೆ ಯಾವತ್ತೂ ಹಬ್ಬ ಇದ್ದಂಗೆ ಇತ್ತಿತ್ತು. It was always ಐದರ್ ಕೆಳಗೆ ಗ್ರೌಂಡ್ ಇತ್ತು, ದೊಡ್ಡ ಗ್ರೌಂಡಲ್ಲಿ ನಡ್ತಿರೋ ನೆನಪು ನನಗೆ. ಚಿಕ್ಕಂದಿನೊಳಗ ಈಗಲೂ ಇದೆಯಾ ಗೊತ್ತಿಲ್ಲ, ಸ್ಟಾಫ್ ಮಕ್ಕಳದು ಓಟದ ಸ್ಪರ್ಧೆ ಇತ್ತು. ಆ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸ್ತಾ ಇದ್ದೆ ನಾನು ಚಿಕ್ಕವನಿರುವಾಗ. ಆವತ್ತಿಂದ ಕಾಲೇಜಿಗೆ ಪ್ರತಿ ನಾನು, ಯಾಕಂದರೆ ನನ್ನ ಅಮ್ಮ, ನನ್ನ ದೊಡ್ಡಮ್ಮ, ನಾನು ಅವರನ್ನು ಮಮ್ಮಿ ಅಂತಲೇ ಕರೆಯೋದು. ರಿಟೈರ್ ಆಗಿದ್ದು ನಾನು ಕಾಲೇಜ್ ಪಾಸ್ ಔಟ್ ಆದಮೇಲೆ. ಸೊ ಪ್ರತಿ ವರ್ಷ ನಾನು ಕಾಲೇಜ್, ನಾನು ಕಾಲೇಜಲ್ಲಿ ಇರಲಿ ಇಲ್ಲದೇ ಇರಲಿ ಕಾಲೇಜ್ ಹೇಗೆ ಬಂದೇ ಬರ್ತಾ ಇದ್ದೆ. ಆಗ ಹಂಗೆ ಬಂದು ಕೆಳಗೆ ಕೂತ್ಕೋತಾ ಇದ್ದೆ. ಈಗ ನಮ್ಮನ್ನು ಮೇಲೆ ಕೂರಿಸ್ತಾ ಇದ್ದಾರೆ. ಎರಡೇ ಡಿಫ್ರೆನ್ಸು. ಒಂದು ಕಾಲೇಜ್ is usually ನಮ್ಮ ಟರ್ನಿಂಗ್ ಪಾಯಿಂಟ್, ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಬರುತ್ತೆ. ಯಾಕಂದ್ರೆ ಚಿಕ್ಕಂದಿನಿರುವಾಗ ನಾವು ಮನೆಯಲ್ಲಿ ಏನು ಹೇಳ್ತಾರೆ, ಅಪ್ಪ ಅಮ್ಮ ಏನು ಹೇಳ್ತಾರೆ ಅದೇ ಕೇಳ್ಕೊಂಡೇ ಬರ್ತೀವಿ. 50% ಲೈಫಲ್ಲಿ ಅವ್ರ ಡಿಸಿಷನ್. ನಾವು ನಾಳೆ ಏನಾಗಬೇಕು ಅಂತ ನಮ್ಮ ಕೈಯಲ್ಲಿ ಇರೋದೇ ಇಲ್ಲ. ಈ ಡಾಕ್ಟರ್ ಅವಡು, ಈ ಇಂಜಿನಿಯರ್ ಅವಡು, ಇಂಜಿನಿಯರ್ ಈ ಮನುಷ್ಯ ಪೂಜಾ. That is usually ನಮ್ಮ ಮಂಗಳೂರಲ್ಲಿ ನಡೀತಾ ಇರೋದು ಇವತ್ತು ಅಟ್ಲೀಸ್ಟ್ ಮುಂಚೆ ಒಂದು 10 ಪ್ರೊಫೆಷನ್ ಜಾಸ್ತಿ ಇದೆ. ನಾವು ಚಿಕ್ಕವರಾಗ ಡಾಕ್ಟರ್, ಇಂಜಿನಿಯರು, ತಪ್ಪಿದ್ರೆ ಲಾಯರು, ಇದು ಮೂರು ಮಾಡದಿದ್ರೆ ಅವನು ಆ್ಯಕ್ಚುಲಿ ಮನುಷ್ಯ ಆಗೋಕೆ ಯೋಗ್ಯತೆ ಇಲ್ಲ ಅಂತ ಹಂಗೆ ಇದ್ದಿದ್ದು. ಆಮೇಲೆ ಜಾಸ್ತಿ ಕಾಲೇಜಲ್ಲಿ ಬರ್ತಾ ಇದ್ದಿದ್ದು, ಎಲ್ಲೂ ಸೀಟ್ ಸಿಗದಿದ್ರೆ ಕಾಲೇಜಿಗೆ ಬರ್ತಾ ಇದ್ರು. ಡಿಫ್ರೆನ್ಸ್ ಹೇಳ್ತೀನಿ ನಾನೊಂದು. ನಾನು ಆ್ಯಕ್ಚುಲಿ ಸ್ಕೂಲಿಂಗ್ ಅಲೋಷಿಯಸಲ್ಲಿ ಮಾಡಿದ್ದು, PUC Bangalore Sathya Sai ಕಾಲೇಜಲ್ಲಿ. ನನಗೆ ಆಮೇಲೆ 3 ವರ್ಷ ಈ ಕಾಲೇಜಲ್ಲಿದೆ. ನನಗೆ ಜೀವನದಲ್ಲಿ ಜೀವನನ ಕಲಿಸ್ಕೊಟ್ಟಿದ್ದು ಈ ಕಾಲೇಜ್. ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಏನು ಓದಿದ್ದು 50 ಅಲ್ಲ 60, 50%ಗಿಂತ ಜಾಸ್ತಿ ನಮ್ಮ ಲೈಫಲ್ಲಿ ಯಾವುದೂ ಯೂಸ್ ಆಗಲ್ಲ. ನಾನು ಸೈನ್ಸ್ ಇವತ್ತಿಗೂ ನನಗೆ ಯಾವುದೂ ಯೂಸ್ ಆಗಿಲ್ಲ. ಯೂಸ್ ಆಗೋದು ನಾವು ಹೆಂಗಿರಬೇಕು, ಇನ್ನೊಬ್ಬರ ಹತ್ರ ಹೆಂಗಿರಬೇಕು, ನಮ್ಮ ಕೆಲಸ ಹೆಂಗೆ ಮಾಡಬೇಕು, ಇದು ಆ್ಯಕ್ಚುಲಿ ಈ ಕಾಲೇಜ್ ನ್ಯಾಚುರಲಿ ಕಲಿಸ್ಕೊಡುತ್ತೆ. ಈ ಕಾಲೇಜ್ ಇದರ ವ್ಯಾಲ್ಯೂ ನಿಮ್ಗೆ ಗೊತ್ತಾಗೋದು ಕಾಲೇಜ್ ಬಿಟ್ಟ ಮೇಲೆ, ಈಗ ಗೊತ್ತಾಗಲ್ಲ, ಡೆಫಿನೆಟ್ ಆಗಿ ಗೊತ್ತಾಗಲ್ಲ. ನಾನು ಹೇಳೋದು ಡಿಸಿಷನ್ ಏನಕ್ಕೆ ಅಂತ ಹೇಳ್ತೀನಿ. ನನಗೂ ಸಂಗೀತಕ್ಕೂ ಸಂಬಂಧ ಇರಲಿಲ್ಲ. ನಾನು ಚಿಕ್ಕವನಿರುವಾಗ ಮ್ಯೂಸಿಕ್ ಇರಲೇ ಇಲ್ಲ ನನಗೆ. ನಾನು PUCಗೆ ಹೋದ ನಂತರ ನನಗೆ ಈ ಪೇಂಟಿಂಗ್ ಮಾಡೋ ಹ್ಯಾಬಿಟ್ ಸ್ಟಾರ್ಟ್ ಆಯ್ತು, ಪೇಂಟಿಂಗು, ಪೆನ್ಸಿಲ್ ಸ್ಕೆಚಸ್ಸು. ಸೊ ನಾನು ಬೆಂಗಳೂರಲ್ಲಿರುವಾಗ PUCಯಲ್ಲಿರುವಾಗ ಯಾವತ್ತೂ ಹೇಳೋದು ಆರ್ಟಿಸ್ಟ್ Gurukiran ಅಂತ ಕರೀತಾ ಇದ್ರು. ಅಲ್ಲಿಂದ ಇಲ್ಲಿ ಬಂದೆ ನಾನು. ಇಲ್ಲಿ ಬಂದು ನಾನು ಎಂಟ್ರಿ ಆಗಿದ್ದು ಅಷ್ಟೇ, ಕಾಲೇಜಲ್ಲಿ ಫಸ್ಟ್ ಇಯರ್ ಎಂಟ್ರಿ ಆದೆ. ಎಂಟ್ರಿ ಆದ ತಕ್ಷಣ ಒಂದು ಕಾಲೇಜ್ ಇಲೆಕ್ಷನ್ ನಡೀತಾ ಇತ್ತು. ಇಲೆಕ್ಷನ್ ಜೋರಾಗಿ ನಡೀತಾ ಇದ್ದಾಗ ಈ ಇಲೆಕ್ಷನಲ್ಲಿ ಸೋತ ಕ್ಯಾಂಡಿಡೇಟಿಗೆ ನನ್ನ ಫ್ರೆಂಡ್ ಆಗಿದ್ರು, ಫೈನ್ ಆರ್ಟ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಂತ ಮಾಡ್ತಾ ಇದ್ರು. ಸೊ ಒಂದು ಕಾಲೇಜಲ್ಲಿ ಮ್ಯೂಸಿಕ್ ಕಾಂಪಿಟೇಷನ್ ಮಾಡಬೇಕಿತ್ತು. ಸೊ ಮ್ಯೂಸಿಕ್ ಕಾಂಪಿಟೇಷನ್ ಆರ್ಗನೈಸಲ್ಲಿ ನಾನು ಆರ್ಗನೈಸಲ್ಲಿ ಇದೆ. ಇದೇ ಸ್ಟೇಜಲ್ಲಿ ಫಸ್ಟ್ ಮ್ಯೂಸಿಕ್ ಕಾಂಪಿಟೇಷನಲ್ಲಿ ನಾನು ಸುಮ್ಮನೆ ಟೈಮ್ ಪಾಸಿಗೆ ಹೋಗಿ ಬಂದು ಹಾಡೋಕೆ ಬಂದೆ. ನಾನು not serious, definite ಆಗಿ ಪ್ರೈಸ್ ಬರುತ್ತೆ ಅಥವಾ ವಿನ್ ಆಗ್ತೀನಲ್ಲ, ಸುಮ್ಮನೆ ಒಂದು ಕಾಂಪಿಟೇಟ್ ಮಾಡೋಣ ಅಂತ ಬಂದು ಇದೇ ಸ್ಟೇಜಲ್ಲಿ ಹಾಡಿದ್ದು ನಾನು. ಸ್ಟೇಜಿಗೆ ಬಂದಿದ್ದೆ ಆ ದಿವಸ, ನನಗೆ ಇನ್ನೂ ನೆನಪಿದೆ. ಯಾವ ಒಂದು ಲೆವೆಲ್ ನರ್ವಸ್ ಆಗಿದ್ದೀನಿ ಅಂದರೆ ಇಡೀ ಹಾಡು ನಾನು ನಿಂತಿದ್ದೀನ ಗಾಳಿಯಲ್ಲಿದ್ದೀನ ಗೊತ್ತಿಲ್ಲ, ಅಷ್ಟು ನಡುಗ್ತಾ ಇದೆ ನಾನು. ಆ್ಯಂಡ್ ಇನ್ನೂ ನೆನಪಿರೋದು, ಆ ಜನ ನೋಡುವಾಗ ಟೆನ್ಷನ್ ಆಗ್ತಾ ಇತ್ತು. ಈಗ ಎಷ್ಟೋ ಲಕ್ಷ ಜನ ಬಂದರೂ ನಾವು ಹ್ಯಾಬಿಟ್ ಆಗಿದೆ, ಮಾಡ್ತಾ ಇರ್ತೀವಿ. ಬಟ್ ಆ ಟೈಮಲ್ಲಿ ನಿಂತು ಜನ ನೋಡಿದ್ರೆ ಟೆನ್ಷನ್ ಆಗುತ್ತೆ ಅಂತ ಇಲ್ಲಿ ನಮ್ಮ ಓಡ್ದ it's same, ಅದಂದ್ರೆ ಸೇಮ್, ಒಂದೇ ಸೇಮ್ ಡಿಸೈನ್ ಇತ್ತು. ಅದನ್ನು ನೋಡ್ತಾ ನೋಡ್ತಾ ಹಾಡ್ತಾ ಇದ್ದೀವಿ. ಅಂದ್ರೆ ಮುಂದೆ ನೋಡಿ.